ಗಳನ್ನು ಹೊತ್ತು ತರುವಂಥ ರೋಗಿಗಳಿಗೆ ತಾವು ತಮ್ಮ ಯೋಗಿಕ ಶಕ್ತಿ ಅಥವಾ ಯೋಗಾಸನಗಳ ಮೂಲಕ ಆಗಲಿ ಅಥವಾ ಆಯುರ್ವೇದಿಕ ಚಿಕಿತ್ಸೆ ಮೂಲಕ ಆಗಲಿ ತಮ್ಮ ಬಳಿ ಬಂದವ್ರಿಗೆ ತಾವು ಯಾವ ರೀತಿ ಅವರಿಗೆ ಪರಿಹಾರವನ್ನು ಸೂಚಿಸ್ತೀರಿ?
ಹ್ಮ್. ನಾನು ಮೊದಲು ನಾನೇ ಸ್ವಯಂ ನಮ್ಮ ಡಾಕ್ಟರ್ ದೀಪಕ್ ನನ್ನ ಮಗ B M S M D ಮಾಡಿ ಬರೋಕ್ಕಿಂತ ಪೂರ್ವದೊಳಗೆ ಹ ನಲವತ್ತೈದು ವರ್ಷ ನಾನೇ ಆ, ವೈದ್ಯಕೀಯ ಪ್ರಾಕ್ಟೀಸ್ ಮಾಡೀನಿ. ಹ್ಮ್. ಅನೇಕ ವಿದ್ಯೆಗಳನ್ನು ಕಲಿತು ಗೃಹ ವೈದ್ಯ, ಪಾರಂಪರಿಕ ವೈದ್ಯ, ಆಯುರ್ವೇದ ಭಿಷಕ್, ನೇಚರ್ ಕ್ಯೂರ್ ಇವನ್ನೆಲ್ಲ ಮಾಡಿ ಮಾಡಿದೆ.
ಹ್ಮ್.
ಅದನ್ನು ಅದನ್ನು ಮಾಡ್ತಾ ಮಾಡ್ತಾ ಅನೇಕ ಮ್, ಪರ್ಯಾಯ ಚಿಕಿತ್ಸೆಗಳು, ಹ್ಮ್, ಮೂಲಿಕೆಯಿಂದ, ಸಸ್ಯದಿಂದ, ಧ್ಯಾನದಿಂದ. ಮುಂದೆ ನೀವು ಕೇಳಿದ ಪ್ರಶ್ನೆ ಮುಖ್ಯ ಉತ್ತರ ಅಂತಂದ್ರೆ ಧ್ಯಾನ ಮತ್ತು ಯೋಗದಿಂದ.
ಹ್ಮ್.
ಉದಾಹರಣೆಗೆ ಯೋಗದಿಂದ ಹೆಂಗೆ ಗುಣಪಡಿಸುತ್ತಪ್ಪ ಅಂದರೆ ಧ್ಯಾನದ ಮೂಲಕ ಮನಸ್ಸನ್ನೇ ಏಕಾಗ್ರಗೊಳಿಸಿ, ನಾ ಹೇಳಿದ್ನಲ್ಲ ಮಂತ್ರವನ್ನು ಕೂಡ ಒಂದು ಮಂತ್ರವನ್ನು, ಮಂತ್ರವನ್ನು ಅನ್ನೋಕ್ಕಿಂತ ಹೇಳಿಕೆಗಳು ಅಂತೀವಿ ನಾವು, ಸಂಕಲ್ಪಗಳು ಅಂತೀವಿ ನಾವು.
ಹ್ಮ್. ಹ್ಮ್. ಹಾಂ ಹಾಂ
ಹೌದಾ? ಏನು ಮಾಡ್ತೀವಿ? ಉದಾಹರಣೆಗೆ ಭಾಳ ಕಾಡಾಟದ ಏನೇನೋ ಯಾವುದೇ ಸಮಸ್ಯೆ ಪರಿಹಾರ ಸಿಕ್ಕಿಲ್ಲ, ಒಂದು ಪಂಚಮಹಾಭೂತ ಚಿಕಿತ್ಸಾ ಅಂತ ಬರ್ತದೆ.
ಹ್ಮ್. ಹ್ಮ್.
ಅದರ ಒಂದು ಭಾಗವಾಗಿ ಜಲಚಿಕಿತ್ಸೆ ಅಂತ ಬರ್ತದೆ. ಒಂದು ಗಾಜಿನ ಗ್ಲಾಸ್ನಾಗ ನೀರು ತಗೊಂತೀವಿ ನಾವು. ಈ ಗಾಜಿನ ಗ್ಲಾಸ್ನೊಳಗೆ ಚಕ್ಕೆ ಚೂರ್ಣ, ಅರಿಶಿನ ಪುಡಿ, ಏಲಕ್ಕಿ ಚೂರ್ಣ, ಆನಂತರ ಯಾವುದು ಕೆಲವೊಂದು ಆ, ಚೂರ್ಣ ಬರ್ತಾವೆ, ಅವನ್ನ ಚೂರ್ಣ ಹಾಕ್ಲಿಕ್ಕೆ ಹೇಳ್ತೀವಿ.
ಹ್ಮ್.
ಆ ಚೂರ್ಣ ಹಾಕೊಂಡಾಗ ಅದರ ಒಂದು ಶಕ್ತಿ ಕ್ರಿಯೇಟ್ ಆಗುತ್ತೆ.
ಹ್ಮ್.
ಮುಂದೆ ಆ ಎರಡು ಒತ್ತಟ್ಟು ಹಿಡಿದು ಧ್ಯಾನ ಮಾಡ್ಲಿಕ್ಕೆ ಹೇಳ್ತೀವಿ.
ಹ್ಮ್.
ಧ್ಯಾನದ ಮೂಲಕ ಸಂಕಲ್ಪ ಮಾಡ್ಕೊಂಡು ಹೇಳ್ತೀವಿ, ಧ್ಯಾನ ಸಂಕಲ್ಪ ಅಂತೀವಿ ನಾವು.
ಹ್ಮ್.
ಅದು ಉದಾಹರಣೆಗೆ ನನ್ನ ಮದುವೆನೇ ಆಗ ಆಗವಲ್ದು ಅಂತ ಬರ್ತಾರೆ ಎಷ್ಟೋ ಮಂದಿ.
ಹ್ಮ್. ಹ್ಮ್.
ಅವರಿಗೆ ನಾನು ಅದನ್ನ ಹಿಡ್ಕೊಂಡು ಸುಂದರವಾದ ಅನುರೂಪನಾದ ಕನ್ಯೆಯೊಂದಿಗೆ ನನ್ನ ಮದುವೆ ಆಗಿದೆ, ನಾನು ಸುಖವಾಗಿದ್ದೇನೆ, ಇದು ಅವನು ಸಂಕಲ್ಪ ಮಾಡ್ಕೊಳಕ್ಕೆ ಹೇಳ್ತೀವಿ.
ಹ್ಮ್. ಹ್ಮ್.
ಅದನ್ನ ಆ ಚಕ್ಕೆ ಚೂರ್ಣ ಅವನ್ನೆಲ್ಲ ಕೂಡಿಸಿ ಹಾಕಿ ಆ ಗ್ಲಾಸನ್ನು ಹಿಡಿದು ಆ ಜಲದೊಳಗೆ ಅನ್ನೋದು, ಅದು ಇಪ್ಪತ್ತೊಂದು ಸಲ ಹೇಳ್ಬೇಕು ಅದಕ್ಕೆ.
ಹ್ಮ್. ಹ್ಮ್.
ಹೌದಾ? ಅದು ಕ್ಯಾಚ್ ಮಾಡ್ತದೆ, ಅದ್ರ ರಿಪ್ರೊಡ್ಯೂಸ್ ಮಾಡ್ತದೆ ಅದು.
ಹ್ಮ್. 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 ಹ್ಮ್.
ಹೌದಾ? ಅದು ಹೇಳ್ತೀವಿ, ಮಿರಾಕ್ಯುಲಸ್ಲಿ ಮದುವೆ ಆಗ್ಯಾವ, ಮಿರಾಕ್ಯುಲಸ್ಲಿ ಕೊಟ್ಟರು ವಾಪಸ್ ಬಂದು ಒಂದೊಂದು ಒಂದೊಂದು ಯಂತ್ರದ ಮೂಲಕನ.
ಹ್ಮ್. ಹ್ಮ್. ಹ್ಮ್.
ನಾಗಲೇ ಹೇಳಿದೆ, ಕಾರ್ತವೀರ್ಯಾರ್ಜುನ ಮಂತ್ರ ಅನ್ನೋದ್ರಿಂದ ಹಿಂಗೆ ಆಗ್ಯಾವ ಅಂತ ತಿಳ್ಕೊಂಡು ಕಾರ್ತವೀರ್ಯಾರ್ಜುನ ಮಂತ್ರ ಅನ್ಲಾಕ್ ಬರೋದವರಿಗೆ ಸಿಂಪ್ಲಿ ಇದನ್ನ ಹೇಳ್ಕೊಡ್ತೀವಿ, ಆಗ್ತದೆ ಆ್ಯಕ್ಚುಲಿ.
ಹ್ಮ್. ಹ್ಮ್. ಮಂತ್ರಗಳಿಗೆ ಅದ್ಭುತವಾದ ಶಕ್ತಿ ಇದೆ.
ಬರೀ ಎಷ್ಟು ನಿಮಗೆ ಹೇಳ್ತೀನಿ ರೀ, ಎಷ್ಟು ಅದ್ಭುತ ಅದ ಅಂದ್ರೆ ನಿಮಗೆ ಎಷ್ಟೋ ಮಂದಿ ನಮಗೆ ರೊಕ್ಕನ ನಿಲ್ಲವಲ್ಲ ಅಂತ ಬರ್ತಾರೆ.
ಹ್ಮ್. ಹ್ಮ್.
ಎಲ್ಲರೂ ಇರ್ಬೋದು, ನೀವು ಇರ್ಬೋದು, ಯಾರೇ ಇರ್ಬೋದು.
ಹ್ಮ್.
ಅರಿಶಿನ ಪುಡಿ, ಅರಿಶಿನ ಪುಡಿ ಒಳಗೆ ನಿಂತು, ಬಾಗಲದ ಒಳಗೆ ನಿಂತು ಅರಿಶಿನ ಪುಡಿ ಸಂಕಲ್ಪ ಮಾಡಿಕೊಂಡು ಉಗ್ಗಿ ಬಿಡೋದು.
ಹ್ಮ್. ಹ್ಮ್. ಹ್ಮ್.
ಹೌದಾ? ಸಂಕಲ್ಪ ಮಾಡಿಕೊಂಡು ಹೊರಗೆ ಬರೋದು, ಹೊರಗೆ ಬಂದು ದಾಲ್ಚಿನ್ನಿ ಪುಡಿ ಹಿಡ್ಕೊಂಡು ಒಳಗೆ ಉಗ್ಗೋದು ಸಂಕಲ್ಪ ಮಾಡಿಕೊಂಡು.
ಹ್ಮ್. ಹಾಂ.
ಇದಕ್ಕೆ ಏನಂತೀರಿ? ಇಷ್ಟು ಇಷ್ಟು ಮಾಡಿದ್ರೆ ಏನಾಗ್ಬೋದು ಅಂತೀರಿ?
ಹ್ಮ್. ಹ್ಮ್. ಹ್ಮ್.
ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗುತ್ತೆ ಇದಕ್ಕೆ.
ಹ್ಮ್. ಹ್ಮ್.
ಹೌದಾ?
ಕರೆಕ್ಟ್.
ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ರೊಕ್ಕದ ಹರಿವು ಜಾಸ್ತಿ ಆಗುತ್ತೆ, ಬರ್ಬೇಕಂತ ರೊಕ್ಕ ಬರ್ತಾವ.
ಹಾಂ. ಹ್ಮ್.
ಮೊದಲಿಗೆ ದೇ ವರ್ಷಕ್ಕೆ ನಿಮಗೆ ಹತ್ತು ಲಕ್ಷ ಫಾಯ್ದೆ ಆಕಿತ್ತಪ್ಪ ಅಂತಂದ್ರೆ ಈ ವರ್ಷ ಇಪ್ಪತ್ತು ಲಕ್ಷ ಫಾಯ್ದೆ ಆಗಿ ತೋರಿಸಿ ಗ್ಯಾರಂಟಿ, ನಾ ಹೇಳ್ದಂಗೆ ಮಾಡಿದ್ರು.
ಹ್ಮ್. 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 ಹ್ಮ್.
ಸೊ ಇದಕ್ಕೇನಂತೀರಿ ಇದಕ್ಕೆ ಅಂದ್ರೆ ಮನಸ್ಸನ್ನು ಒಗ್ಗೂಡಿಸಿದಾಗ Miracle happens.
ಅದ್ಭುತ ಮಂತ್ರಶಕ್ತಿ. ಹ್ಮ್. miracle.
ಅಷ್ಟೇ.
ಅಷ್ಟೆ.
ಹೌದಾ?
ಹ್ಮ್.
ಸೊ ಈ ತಂತ್ರಗಳನ್ನ ಬಳಸಿ ಅನೇಕರಿ ಅನೇಕ ವಿದ್ಯೆ ಕಲ್ತೀನಿ ರೀ, ಅವನ್ನೆಲ್ಲವನ್ನು ಕೂಡಿಸ್ತೀನಿ ನಾನು.
ಹ್ಮ್.
ಒಂದ ಅಂತಲ್ಲ, ಹಾಗೆ ಯಾಕಂದ್ರೆ ಈಗ ಒಂದು ಇದಕ್ಕೆ ಹತ್ತು ಕಲ್ಲು ಒಗಿ ಒಂದು ಕಲ್ಲು ಬಡಿತದೆ ಅಂತಾರಲ್ಲ, ಒಂದು ಒಗೆಯೋ ಕೈಲಿ ಹತ್ತು ಕಲ್ಲು ಒಗಿದಪ್ಪ, ಯಾವ್ದೋ ಒಂದು ಕಲ್ಲು ಬಡಿತೈತಿ.
ಹೌದು. ಹತ್ತು ಕಲ್ಲು ಹೋಗ್ಬೋದು. ಹ್ಮ್.
ಹಂಗೆ ನಾನು ಯಂತ್ರ, ಮಂತ್ರ, ತಂತ್ರ, reiki, shamanic healing, aura healing, pendulum healing, ಛಾಯಾಪುರುಷ, ಕರ್ಣಪಿಶಾಚಿನಿ ಎಲ್ಲ ಕೇಳ್ತೀನಿ.
ಹ್ಮ್. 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 ಹ್ಮ್.
ಒಂದು ಸಂಖ್ಯಾಶಾಸ್ತ್ರ, ಇವನ್ ನ್ಯೂಮರಾಲಜಿ ಸಹಿತ ಎಲ್ಲ ನೋಡಿಕೊಂಡು ಅವ್ರಿಗೆ ಯಾವ್ದು ಹೋಗ್ತದೆ, ಅವ್ರ ಮಾನಸಿಕತೆಗೆ ಯಾರು ಯಾವ್ದು ಹೋಗ್ತದೆ.
ಹ್ಮ್. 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 ಮನಸ್ಥಿತಿ ಯಾವ್ದು? ಹ್ಮ್.
ಕೆಲವು ಮಂದಿ ಮಂತ್ರ ಹೇಳಿದ್ರೆ ಇವ್ರು ಏ ಗುರುಗಳು ಏನೋ ನಮಗೆ ಅಪ್ಪನ ಇದೆ, ಅವ್ರ ನಂಬ ನಂಬಿಕೆ ಬರಲ್ಲ.
ಹ್ಮ್.
ಹೌದಾ? ಅವ್ರ ಸಂಪ್ರದಾಯವಾದಿ ಅದಾರ ಭಯಂಕರ, ನಾ ವಿಚಾರವಾದಿ ಅದೀನಿ, ಇವರೆಲ್ಲ ಬ ಬೋಗಸ್ ಮಾಡಕತ್ತಾರ ಅಂತ ಬರ್ತಾವೆ.
ಹ್ಮ್. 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 ಹ್ಮ್.
ಅವ್ರ ಸಂಖ್ಯಾಶಾಸ್ತ್ರ ಹೇಳ್ಬಿಡ್ತೀನಿ, ಈ ನಂಬರ್ ಇದು ಮಾಡ್ರಿ, ಅವ್ರು ಲೈಕ್ ಆಗುತ್ತೆ ಅವ್ರಿಗೆ.
ಹ್ಮ್. ಹಾಂ. ಹ್ಮ್. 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 ಹ್ಮ್.
ಹೌದು, ಅದರಿಂದ ಅವ್ರಿಗೆ ಒಳ್ಳೇದಾಗ್ತದೆ.
ಬರೋಬರ್.
ಹಿಂಗೆ ಅವರವರನ್ನ ಸ್ಟಡಿ ಮಾಡಿಕೊಂಡು ಅವ್ರಿಗೆ ಯಾವ್ದು ಹೇಳಿದ್ರೆ ಒಗ್ಗುತ್ತದ, ಅವ್ರು ಸ್ಟಡಿ ಮಾಡಿ ಅದನ್ನೇ ಹೇಳ್ತೀನಿ, ಅದು ವರ್ಕೌಟ್ ಆಗ್ತದೆ ಅಷ್ಟೇ.
ಹ್ಮ್. ಹೋಗ್ತವೆ ಅದ್ರ ಮೇಲೆ. ಹಾಂ, ಕರೆಕ್ಟ್.
ಅದಕ್ಕೆ ಇಲ್ಲಿ ಮುಖ್ಯ ಅಂತಂದರೆ ಬಿಲೀಫ್.
ಹ್ಮ್.
ಇದಕ್ಕೆ ನಾ ಬಿಲೀಫ್ ಥೆರಪ್ ಅಂತೀನಿ.
ಹಾಂ. ಹಾಂ.
ಯಾಕಂದ್ರೆ ನಂಬಿಕೆ ಇಲ್ಲದೆ ಇದ್ದಾಗ ಎಂಥದ ಔಷಧಿ ಕೊಟ್ಟರು ಕೂಡ, ಎಂಥದೇ ಡಾಕ್ಟರ್ ಕೂಡ ಹೋದ್ರು ಅವ್ರಿಗೆ ಮನಸ್ಸಿನಾಗ ಬರೋದೇ ಇಲ್ಲ.
ಹ್ಮ್. ಹೌದೌದು. ಹ್ಮ್. ಮನ್ಸು ಮನಸ್ಸು.
ನಾ ಇಷ್ಟು ಮಂದಿ ತೋರ್ಸಿನಿ, ಇವ್ ಹೆಂಗೆ ಕಮ್ಮಿ ಮಾಡ್ತಾನ, ಇಷ್ಟು ಔಷಧ ನಿಂಗೆ ಇದು ಹೆಂಗೆ ಕಮ್ಮಿ ಆಗುತ್ತೆ, ಡೌಟ್ ಕ್ರಿಯೇಟ್ ಆಗ್ತಾವೆ.
ಹ್ಮ್. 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 ಬರೋಬರ್.
ಯಾವಾಗ ಡೌಟ್ ಕ್ರಿಯೇಟ್ ಆಗ್ತದ ಫಲ ಸಿಗೋದಿಲ್ಲ.
ಹ್ಮ್. ಹೋಗಂಗಿಲ್ಲ.
ಹೌದಾ?
ಹ್ಮ್.
ಅದಕ್ಕೆ ಶ್ರದ್ಧಾವಾನ್ ಲಭತೆ ಫಲಂ ಅಂತಾರ.
ಹಲೋ.
ಹೌದಾ? ಯಾರು ಶ್ರದ್ಧೆಯಿಂದ ತಗೊಂತಾರ ಅವ್ರಿಗೆ ಫಲ ಸಿಕ್ಕೇ ಸಿಗ್ತದೆ.
ಹ್ಮ್. ಬರೋಬರ್.
ಒಂದು ಕೋಟ್ ಕೋಟಿನ ಬಟನ್ ಕೊಟ್ಟಿದ್ದು ಗುಳಿಗೆ ಐತಿ, ಚೀಪ್ಕೊಂಡ್ ಕೂಡು ಅಂದಿದ್ದಕ್ಕೆ ತಲೆನೋವು ಹೋಗೈತಿ, ತಲೆನೋವು ಬಂದೈತಿ, ಇದು ಚೀಪ್ಕೊಂಡ್ ಕೂಡು ಹೋಗೋ ತಲೆನೋವು ಅಂದ ಒಬ್ಬ ಡಾಕ್ಟರ್.
ಹ್ಮ್. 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 ಹಾಂ, ಹೋಗುತ್ತಂದ್ರೆ.
ಆ ಡಾಕ್ಟರ್ ಮ್ಯಾಗೆ ಒಂದು ನಂಬಿಕೆ ಸಿಕ್ಕಾಪಟ್ಟೆ ಇತ್ತು.
ಹಾಂ. ಹ್ಮ್. ಹ್ಮ್. ಹ್ಮ್.
ಕೋಟಿನ ಗುಳಿಗೆ ಅವಾಗ ಕೋಟ್ ಹಾಕೊಂತಿದ್ರಲ್ಲ, ಕೋಟಿನ ಗುಳಿಗೆ ಉಚ್ಚಿತ್ತು, ಇದು ಚೀಪಿದನ ಕಮ್ಮಿ ಆಗತ್ತೆ ಅಂದದ್ದಕ್ಕೆ ಅವ್ನು ನಂಬಿದ್ರಲ್ಲ.
<laughs> ಕೋಟ್ ಹಾಕೊಂತಿದ್ರೆ. ಅದು ಕರಗುದೇ ಇಲ್ಲ. <laughs> ಹ್ಮ್. ನಂಬಿದಾರೆ.
ಇದು ಶ್ರದ್ಧೆಯ ಒಂದು ದೃಷ್ಟಾಂತ ಇದು.
ಶ್ರದ್ಧೆ, ಶ್ರದ್ಧೆ ಒಂದು ಉದಾಹರಣೆ. ಕರೆಕ್ಟ್.
ಅದಕ್ಕೆ ಹೋಗ್ತವ.
ಹಾಂ.
ನನ್ನಲ್ಲಿ ಬರ್ತಕ್ಕಂಥ ಬೇಕಾದ ಸಮಸ್ಯೆ ತೊಗೊಂಬರ್ಲಿ, ಬೇಕಾದ ಅದು ಆ ಶಾರೀರಿಕ ವ್ಯಾಧಿ ಇರಲಿ, ಮಾನಸಿಕ ವ್ಯಾಧಿ ಇರಲಿ, ತಾಂತ್ರಿಕ ವ್ಯಾಧಿ ಇರಲಿ, ಅಥವಾ ಮನೆತನದ ಸಮಸ್ಯೆಗಳಿರಲಿ, ನಾನು ಈ ಮತ್ತು ಅದು ನಲವತ್ತೆಂಟು ಐವತ್ತು ವರ್ಷದ ಒಂದು ಅನುಭವ ಅದಲ್ಲ, ಆ ಅನುಭವದ ಆಧಾರದ ಮೇಲೆ ನಾನು ಯಾವುದನ್ನು ಬಳಸಬೇಕು, ಅಸ್ತ್ರಗಳನ್ನು ಸಾಕಷ್ಟು ಅಸ್ತ್ರ ಕೊಟ್ಟ ದೇವರು ನನ್ನ ವಿದ್ಯೆಯ ಬಲದಿಂದ ಸಾಕಷ್ಟು ಅಸ್ತ್ರ ಅದಾವ, ಯಾವುದಕ್ಕೆ ಯಾವುದು ಬಾಣ ಬಿಡಬೇಕು ಅನ್ನೋದು ನನಗೆ ಪಕ್ಕ ಗೊತ್ತೈತಿ, ಅದು ಬಿಡ್ತೀನಿ.
ಹಾಂ. ಹಾಂ. ಹ್ಮ್. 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 ಹ್ಮ್.
ಹಿಂಗಾಗಿ ನನಗೊಂದು ಹೆಮ್ಮೆ ಏನಪ್ಪಾ ಅಂತಂದ್ರೆ, ಬೇಕಾದಂಥ ಸಮಸ್ಯೆ ಹೊತ್ತು ಬಂದರೂ ಸಹಿತ ಕಡಿಮೆ ಮಾಡಿದಿನಿ ಅನ್ನತಕ್ಕಂಥ ಒಂದು ಒಂದು ಇದು ಸಾರ್ಥಕ ಭಾವನೆ ನನ್ನಲ್ಲಿ ಅದು ಆ್ಯಕ್ಚುಲಿ ಹೇಳ್ಬೇಕಾದ್ರೆ.
ಹ್ಮ್. ಆತ್ಮವಿಶ್ವಾಸ ಪ್ರತಿ ಸಾರಿ ಹೆಚ್ಚಾಗೈತಿ. ಹ್ಮ್. ಹ್ಮ್.
ಹ್ಞೂ, ಧನ್ಯವಾದಗಳು.
ಓಕೆ.